ಅಂಥದ್ರಾಗ ನಾವು ಇನ್ನೂ ಯಾವುದು ಇದನ್ನ ಮಾಡಿಲ್ಲ ರೀ, ಇನ್ನೂ ಸಾಲ ಹರಿದಿಲ್ಲ ರೀ. ಅದು ನಮಗೆ 3-4 ಲಕ್ಷ ರೂಪಾಯಿ, 5 ಲಕ್ಷ ರೂಪಾಯಿ ಸಾಲ ಐತ್ರಿ. ಅದ್ರ ಸಂಬಂಧ ನಾವು ಇನ್ನೂ ಅದ್ರಾಗ ಕೊರಗಾಕದೆ ದೊಡ್ಡ ಹುಡುಗಿ ಕಳ್ಕೊಂಡು ಅದಕ್ಕೆ ಇನ್ನೂ ಕೊರಗಾಕತೇವೆ ರೀ. ಈಗ ಹ್ಞೂ ರೀ, ಮದ್ವಿದಾತ್ರಿ, ದೊಡ್ಡ ಹುಡುಗಿನ ಕೊಂದಾರ್ರಿ ಅವ್ರು, ನಮ್ಮ ಮಗಳನ್ನ ಕೊಂದಾರ್ರಿ.
ಮದ್ವೆದ
ಮತ್ತು ಈಗ ದೊಡ್ಡ ಹುಡುಗಿ ಸಣ್ಣ ಹುಡುಗಿ ಅವ್ರ ಕಡೆ ಐತ್ರಿ, ಮೊಮ್ಮಗಳ ಅವ್ರ ಕಡೆ ಇದ್ದಿದ್ದಕ್ಕೆ ಅದಕ್ಕೆ ಇನ್ನೂರಿಗೂ ನೀವು ಆ ಇಂಥವ್ರಿಗೆ ಅವ ನೌಕರಿ ಮ್ಯಾಗ ಅದಾನಂದ್ರೆ ಅಂಥ ನೌಕರಿ ಅವ್ನು ಕೊಡಬಾರ್ದು. ಅದನ್ನ ಗೌರ್ಮೆಂಟ್ದಿಂದ ನೀವು ಅವ್ರಿಗೆ ಶಿಕ್ಷೆ ಕೊಡಿಸ್ಬೇಕು ರೀ. ಯಾಕಂದ್ರೆ ನಾವು ಬಡ್ರದ್ದು ನಾವು ದುಡ್ಕೊಂಡು ತಿನ್ನೋರಿ ಸರ್. ಇಂಥ ನಮ್ಮ ಮಕ್ಕಳ ಪರಿಸ್ಥಿತಿ ಇನ್ನೇ ಯಾವ ಹೆಣ್ಣು ಮಕ್ಕಳಿಗೂ ಬರಬಾರ್ದು ರೀ ನಮಗೆ. ಅದ್ರ ಸಂಬಂಧ ನೀವು ಅದಕ್ಕೆ ಗೌರ್ಮೆಂಟ್ದಿಂದ ಅವ್ರಿಗೆ ಕಠಿಣ ಶಿಕ್ಷೆ ಕೊಡ್ಬೇಕು ಅನ್ನುವಂಥದ್ದು ನಮ್ಮ ಉದ್ದೇಶ ನೋಡಿರಿ ಸರ್.
ಏನಾಗಿದೆ?
ದೊಡ್ಡ ನಮ್ಮ ಹುಡುಗಿನ ಮರ್ಡರ್ ಮಾಡಿದಾರೆ ರೀ. ಮಗಳನ್ನ ಭಾರತಿ ಹಂಪನವ್ರ ಅದು ನಾತ್ಪುರ್ಕ್ ಆಗೈತೆ ರೀ.
ಯಾವಾಗ ಐತ್ರಿ ಅದು?
3 ವರ್ಷದಿಂದ ರೀ, 3 ವರ್ಷ ಮುಗಿದು 4ನೇ ವರ್ಷ ಚಾಲು ಆತು ರೀ. ನಾತ್ಪುರ್ಕ ಕೊಂದಾರಿ ಹುಡುಗಿನ ಕರ್ಕೊಂಡು ಹೋಗಿ. ಗಂಡ ಹೊರಗಿದ್ರಿ, ಹೊರಗೆ ಅವ್ನು ಹೊರಗನ ಮತ್ತು ಅವಾಗ ಮತ್ತು ತಂಗಿಗೆ ಕೊಲ್ಲ ಅಂತ ಸಪೋರ್ಟ್ ಕೊಟ್ಟಿದ್ದಾನ್ರಿ ಅವ್ನು ಗಂಡ್ರಿ. ಸಪೋರ್ಟ್ ಕೊಟ್ಟ ಹುಡುಗಿನ ಕೊಲ್ಲಾಕ ಹಚ್ಚಿದಾನ್ರಿ. ಈಗ ಹುಡುಗಿ ಅವ್ರ ಕಡೆ ಐತ್ರಿ,
ಸ್ವಲ್ಪ ಲೋಗೋ ತಗೊಂಡ್ರಲ್ಲ.
ಹುಡುಗಿ ಅವ್ರ ಕಡೆ ಐತೆ. ನಾನು ಹುಡುಗಿನ ನಾವು ಕರ್ಕೊಂಬರ್ಬೇಕಂದ್ರೆ ಕೋರ್ಟ್ದಿಂದ ನಾವು ಕರ್ಕೊಂಬರ್ಬೇಕಂತ ಗಪ್ಪಿದ್ದು ರೀ. ಈಗಿನ ಹುಡುಗಿ 3 ವರ್ಷ ಮುಗಿದು 4ನೇ ವರ್ಷ ಈಗ ಹುಡುಗಿ ಚಾಲು ಆತ್ರಿ. ಅದ್ರ ಸಂಬಂಧ ಇನ್ನೂ ಅವ್ರ ಕೇಸ್ ಚಾಲೋ ಇಲ್ಲ ಅಂತ ಕೇಸ್ ಇನ್ನು ಚಾಲೋ ಆಕೈತಿ ಬಾ ಅಂತ ಹುಡುಗಿ ಅವ್ರ ಕಡೆನೇ ಐತ್ರಿ. ಆಕೆ ಈಗಿನ ಆಕಿನಾಗ ಇಟ್ಕೊಂಡಾನ್ರಿ ಅವ, ಮಾಡ್ಕೊಂಡಾನ್ರಿ ಅವ. ಅದ್ರ ಸಂಬಂಧ ಈಗ ಆಕಿ ಹುಡುಗಿನ ಕೊಲ್ಲ ಅಂತ ಅವ ಸಪೋರ್ಟ್ ಆಕಿ ಹೇಳಿದಾನ್ರಿ. ಅದಕ್ಕೆ ನೀವು ಇದು ನ್ಯಾಯ ನೀವು ನಮಗೆ ಕೊಡಿಸ್ಬೇಕ್ರಿ.
ಯಾವಾಗ ಆಗೈತಮ್ಮ ಇದೆಲ್ಲ?
ಇದು ಇವತ್ತು ಬೆಳಿಗ್ಗೆ ಹುಡುಗಿನ ಮೊಮ್ಮಗಳನ್ನ ಕೊಂದಾರ್ರಿ.
ಇದಕ್ಕಿಂತ ಮುಂಚೆ ಪೆಹ್ಲೆ
ಆ ಹುಡುಗಿ ಟಾರ್ಚರ್ ಕೊಟ್ಟಿದ್ದಾರೆ ಸರ್. ಸಣ್ಣ ಹುಡುಗಿನೂ ಆಕಿನೂ ಒಟ್ಟ ಕೇರ್ ತೊಗೊಂಡಿಲ್ರಿ, ಹುಡುಗಿನ ಚಲೋ ತೆಗಿ ನೋಡ್ಕೊಂಡಿಲ್ರಿ ಆಕಿ. ಎರಡನೇದಾಕಿ ಆಕಿ ನಾ ಮಲ್ತಾಯಿರಿ ಆಕಿ ಹುಡುಗಿನ ಒಟ್ಟ ಚಲೋ ನೋಡ್ಕೊಂಡಿಲ್ರಿ. ಹುಡುಗಿ ಟಾರ್ಚರ್ ಕೊಟ್ಟಿದ್ದಾಳ್ರಿ, ಬರಿ ಕೊಟ್ಟಿದ್ದಾಳ್ರಿ ಹುಡುಗಿಗೆ. ಅದಕ್ಕೆ ನೀವು ಅದನ್ನ ಇಂಥವಿನ ಮಕ್ಕಳಿಗೆ ಇದ್ರ ಮುಂದಿನ ಯಾವ ಹೆಣ್ಣು ಮಕ್ಕಳಿಗೂ ಆಗಬಾರ್ದು ಅನ್ನುವಂಥದ್ದು ನೀವು ಗೌರ್ಮೆಂಟ್ದಿಂದ ನಮಗೆ ಆ ಹುಡುಗಿ ನಮಗೆ ಅನ್ಯಾಯ ಅದನ್ನ ಇದನ್ನ ಮಾಡ್ಬೇಕ್ರಿ.
ನಿಮ್ಮ ಮಗಳಿದ್ದಾಗ ದುಡ್ಡು
ನಿಮ್ಮ ಮಗಳಿದ್ದಾಗ ಟಾರ್ಚರ್ ಕೊಡ್ತೀರ?
ಹಾಂ, ಹುಡುಗಿ ಆ ಕಡೆ ನಾತ್ಪುರ್ ಕರ್ಕೊಂಡು ಹೋಗಿ ಟಾರ್ಚರ್ ಕೊಟ್ಟಿದ್ದಾರೆ ರೀ.
ಎದ್ರ ಸಂಬಂಧ ಏನು?
ಅದು ವರದಕ್ಷಿಣೆ ಸಂಬಂಧ ಟಾರ್ಚರ್ ಕೊಟ್ಟಿದ್ದಾರೆ ರೀ ಹುಡುಗಿ ರೀ.
ಎಷ್ಟು ವರ್ಷ ಆಯ್ತು ಮದುವೆ ಆಗಿ?
ಮದುವೆ ಆಗಿ 3-5 ವರ್ಷ ಆತ್ರಿ. 5 ವರ್ಷ ಮುಗಿದು ರೀ ಮದುವೆ ಆಗಿ ರೀ.
ಬರೀ ಜಗಳ ಮಾಡ್ತೀನಿ.
ಹಾಂ, ಜಗಳ ಮಾಡಿ ಮತ್ತು ಅತ್ತಿ ನಾದ್ನಿ ಕೂಡಿ ವರದಕ್ಷಿಣೆಗೋಸ್ಕರ ಏ ನೀ ಅಂತ ಬೇರೆ ಹೆಣ್ಣು ಮಾಡ್ಕೋತೀನಿ ಹಂಗೆ ಹಿಂಗೆ ಅಂತ ಆ ಹುಡುಗ ಗಂಡ ಅತ್ತಿ ನಾದ್ನಿ ಕೂಡಿ ಟಾರ್ಚರ್ ಕೊಟ್ಟಿದ್ದಾರೆ ರೀ. ಟಾರ್ಚರ್ ಕೊಟ್ಟಾಕಿ ನನ್ನ ಮಗಳನ್ನ ರಾತ್ರಿ ಟೈಮ್ದಾಗ ಬೆಳಿಗ್ಗೆ ಅನ್ಕೊಡ್ದಾಗ ಕೊಂದಾರ್ರಿ ಅತ್ತಿ ನಾದ್ನಿ ಕೂಡಿ.
ಅದಕ್ಕೆ ಚಲೋ ಐತೇನು?
ಕೇಸ್ ಚಾಲೂ ಐತ್ರಿ ನಾತ್ಪುರ್ಕ. ಮತ್ತು ಅಷ್ಟೋ ಮಟ್ಟ ಅಂದ್ರೆ ಈಗ ಇನ್ನ ಮನೆ ಮಾಡಿದಾರೆ ರೀ. ಈಗ ಮೊಮ್ಮಗಳನ್ನ ಇನ್ನ ಮನೆ ಮಾಡಿದಾರೆ ರೀ.
ಶಿವರುದ್ರ.
ಅದಕ್ಕೆ ಶಿವರುದ್ರ ಮತ್ತು ಹಂಪಣ್ಣ ನಾವೀ ರೀ, ಅವ್ರ ಅಪ್ಪನ ಹೆಸರು. ಅವನ ಹೆಸರು ರಾಯಣ್ಣ, ಶಿವರುದ್ರ ನಾವೀ ರೀ, ಪರಕ್ನಟ್ಟಿ ರೀ.
ಪರಕನಟ್ಟಿ.
ಅವ್ರ ಅವನ ಹೆಸರು ಶೋಭಾ ರೀ. ಮತ್ತು ನನ್ನ ದೊಡ್ಡ ಮಗಳನ್ನ ಕೊಂದಾಕಿ ಶೋಭಾ ಮತ್ತು ರೂಪಾ ಅವ್ರ ರಾಯಣ್ಣ ಮೂರು ಮಂದಿ ಕೂಡಿ ಆ ಹುಡುಗಿನ ದೊಡ್ಡ ಹುಡುಗಿನ ಕೊಂದಾರ್ರಿ ಮಗನ್ರಿ.
ಅವ್ರೆಲ್ಲರ ಮೇಲೆ ಕೇಸ್ ಚಲೋ ಐತೇನ್ರಿ?
ಹ್ಞೂ, ಅವರು ಎಲ್ಲರ ಮ್ಯಾಗ ಕೇಸ್ ಚಾಲು ಐತ್ರಿ. ಮತ್ತು ಅದಕ್ಕೆ ಇಂಥದ್ದು ಈ ನಮೂನಿ ಇದ್ರ ಮುಂದೆ ಯಾವ ಘಟನೆ ನಡಿಬಾರ್ದು ಅನ್ನೋ ಒಂದು ಗೋರ್ಮೆಂಟ್ ನೀವು ಇದಕ್ಕೆ ಶಿಕ್ಷೆ ಕೊಡ್ಬೇಕು. ಅನ್ಯಾಯ ಇದಕ್ಕೆ ಯಾವ ಹೆಣ್ಣು ಮಕ್ಳು ಇದ್ರ ಮುಂದೆ ಯಾವ ಇಂಥದ್ದು ನಡಿಬಾರ್ದು ಅನ್ನುವಂಥದ್ದು ಇದಕ್ಕೆ ಅನ್ಯಾಯ ನೀವು ಅದನ್ನು ದೊರಕಿಸ್ಕೊಡ್ಬೇಕು. ನಾವು ಬಡ್ರದವ್ರಿ.
ಈ ಮಗಳು ಹೆಂಗೆ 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 ಕೊಂದಾರ ಈಗ?
ಈಗ ಹುಡುಗಿನ ಏನು ಮಾಡಿದಾರೆ ನಮಗೆ ಗೊತ್ತಿಲ್ಲ ರೀ ಸರ್. ಅದಕ್ಕೆ ಈಗ 6 ಗಂಟೆಗೆ ನಮಗೆ ಫೋನ್ ಬಂದದ್ರಿ, ಹುಡುಗಿನ ಹುಡುಗಿ ಸತ್ತೈತೆ ಅಂತೇಳಿ ನಮಗೆ ಫೋನ್ ಬಂದೈತ್ರಿ.
ಬೆಳಗ್ಗೆ ಅದು ಏನು ಹೇಳಲ್ಲ ಬೇರೆದಾರ ಹೇಳ.
ಹ್ಞೂ ರೀ, ಇವರು ನಮಗೆ ಏನು ಹೇಳಿಲ್ಲ ರೀ. ಅದು ನಮಗೆ ಬೇರೆ ಕಡೆಯಿಂದ ಹುಡುಗಿ ಹಿಂಗೆ ಕೊಂದಾರಂತೆ ಫೋನ್ ಬಂದೈತ್ರಿ ಸರ್. ಅದಕ್ಕೆ ಹುಡುಗಿ ಬೆಳಗ್ಗೆ ಮನೆ ಓನರ್ ಹೇಳ್ರಿ, ಹುಡುಗಿ ಬೆಳಗ್ಗೆ 6 ಗಂಟೆದಾಗ ಮನೆ ಆಡಾದಿತ್ತದ ಮತ್ತು ಹುಡುಗಿ ಚಲೋನ ಇತ್ತ ಬೆಳಿಗ್ಗೆ ಅಂತ ಹೇಳ್ರಿ ಅವ್ರು. ಮತ್ತು ಏಕದಮ್ ಹುಡುಗಿ ಹೆಂಗೆ ಸಾಯ್ತೈತ್ರಿ ಸರ್? ಅದು ಏನು ಮಾಡಿದಾರ ಅನ್ನೋದು ನಮಗೆ ಗೊತ್ತಿಲ್ಲ ರೀ. ಈಗ ಆಕೆ ಎರಡನೇದಕ್ಕೆ ಹುಡುಗಿನ ಕೊಂದಾಳ್ರಿ. ಅದಕ್ಕೆ ಅದನ್ನು ನಾವು ಆ ರಾಯಣ್ಣ ಮತ್ತು ಅಲ್ಲಿ ನಿಂತ್ಕೊಂಡ ಹೇಳತ್ತಾನ್ರಿ ಅವ್ನು, ಇಂಥದ್ದು ಹಿಂಗೆ ಕೊಲ್ನಿ ಆಕಿನಂತ ದೊಡ್ಡ ಹುಡುಗಿನ ನನ್ನ ಮಗಳನ್ನ ಕೊಂದಾಗೂ ಅವ್ನು ಹೊರಗೆ ಬೇರೆ ಕಡೆ ಇದ್ರ ಅವ್ನು. ಈಗ ಹುಡುಗಿ ಕೊಂದಾಗೂ ಅವ್ನು ಬೇರೆ ಕಡೆನ ಅದಾನ್ರಿ. ಅದಕ್ಕೆ ಅಂಥವ್ರಿಗೆ ಹೆಂಗೆ ನೀವು ಗೋರ್ಮೆಂಟ್ನಿಂದ ನೌಕರಿ ಇಡ್ತೀರಿ? ಅಂಥವ್ರು ಅವ್ನ ನೌಕರಿ ಮ್ಯಾಗಿಂದ ಅವ್ನು ತೆಗೆದು ಅವ್ನ ಗಲ್ ಶಿಕ್ಷೆ ಕೊಡಿಸ್ಬೇಕನ್ನುವಂಥದ್ದು ನಮ್ಮ ಉದ್ದೇಶ ನೋಡಿರಿ ಸರ್.
ನಿಮ್ಮ ಹೆಸರು?
ನಾವು ರೇಣುಕಾ ರೀ, ರೇಣುಕಾ ಸುನೀಲ್ ಹಂಪಣ್ಣವ್ರು.